ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ಬ್ಯುಸಿ ಇದ್ದೆ. ಎರಡು ಮೂರು ದಿನದಿಂದ ನೀಟಾಗಿ ಮನೆ ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಮನೆ ಕ್ಲೀನ್ ಮಾಡೋದ್ರಲ್ಲೇ ತುಂಬ ಟೈಮ್ ಹೋಗೋಯ್ತು. ಇನ್ನೇ ಸಂಜೆ ಆಯಿತು, ಹಾಗಾಗಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಲಡ್ಡು ಸ್ನಾನ ಮಾಡಿಸಿ ಎಲ್ಲದೂ ಕೂಡ ಆಯಿತು. ಇವಾಗ ಲಡ್ಡುಗೆ ಸ್ವೀಟ್ ಏನು ಬೇಕು ಅದನ್ನು ಮಾಡಿಕೊಡೋದು, ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಪೂಜೆ ಮಾಡ್ತೀನಿ. ನಂತರ ಲಡ್ಡು ಹತ್ರ ಒಂದು ಸಲ ಪೂಜೆ ಮಾಡಿಸ್ತೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡಬೇಕು ಅಂತ ಎಷ್ಟೇ ಅಂದ್ಕೊಂಡ್ರು ಕೂಡ ಆಗಲೇ ಇಲ್ಲ. ಲಡ್ಡು ಬಾಯ್ಲಿ, ಲಡ್ಡುನ ಸ್ನಾನ ಮಾಡಿಸಿ ಬಟ್ಟೆ ಹಾಕಿದ್ದೀನಿ. ಹಾಗೆ ಅವಳು ಇನ್ನೂ ರೆಡಿ ಮಾಡಿಲ್ಲ, ಅವಳೇನೋ ಬೇಜಾರಾಗ್ತಾಯಿದೆ, ಮಂಡಕ್ಕಿ ಕೊಡು ಅಂತ ಕೇಳಿದ್ಲು, ಮಂಡಕ್ಕಿ ಕೊಟ್ಟೆ, ಅವಳು ತಿಂತಾ ಇದ್ಲು. ಈಗ ಹೂವೆತ್ತಿ ಎಲ್ಲದೂ ಕೂಡ ಆಗಿದೆ, ಪೂಜೆಗೆ ಹೋಗಬೇಕು. ಬಾಯ್ಲಿ ಲಡ್ಡು. ಲಡ್ಡು ಅಂತೂ ಒಂದು ತಿಂಗಳಿಂದ ಕೇಳ್ತಾ ಇದ್ಲು, ಯಾವಾಗ ಬರುತ್ತೆ ಅಮ್ಮ ನನ್ನ ಬರ್ತಡೇ ಅಂತ. ಮುಂದಿನ ವಾರ ಬರುತ್ತೆ ಅಂತಂದರೆ ಯಾವಾಗಲೂ ಮುಂದಿನ ವಾರ ಅಂತಲೇ ಹೇಳ್ತೀಯ, ನನ್ನ ಬರ್ತಡೇ ಇನ್ನೂ ಬಂದೇ ಇಲ್ಲ, ಯಾವಾಗ ಬರೋದು ಅಂತ ಪದೇ ಪದೇ ಕೇಳ್ತಾ ಇದ್ಲು. ನಾಳೆ ಬರುತ್ತೆ ಅಂದರೆ ನಾಳೆ ಅಂದರೆ ಹೆಂಗಿರುತ್ತೆ, ನಾಳೆ ಹೇಗೆ ಬರುತ್ತೆ ಅಂತ. ನೀನು ಇವತ್ತು ಮಲಗು, ನಾಳೆ ಬೆಳಕರ್ದಾಗ ಬರುತ್ತಲ್ಲ ಅದೇ ನಾಳೆ ಅಂತ ಅಂದರೆ ನಿನ್ನೆಯಿಂದ ಫುಲ್ಲು ಖುಷಿ. ಬೆಳಗ್ಗೆಯಿಂದ ಅಂತೂ ನಂದಿವತ್ತು ಬರ್ತಡೇ ನಂದಿವತ್ತು ಬರ್ತಡೇ ಹೇಳ್ತಾನೆ ಇದ್ದಾಳೆ, ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾಳೆ. ಹಾಗೆ ಇವತ್ತು ಯೂಟ್ಯೂಬಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಲಹರಿದು ಫೋಟೋಸ್ ಹಾಕಿ ಬರ್ತಡೇಗೆ ವಿಶಸ್ ಮಾಡಿದ್ದೆ. ಆಗ ಅದಕ್ಕೂ ಅದಕ್ಕೆ ಆ ಪೋಸ್ಟ್ಗೆ ತುಂಬ ಜನ ವಿಶ್ ಮಾಡಿದ್ದೀರಾ. ಬರೀ ವಿಶಸ್ ಮಾತ್ರ ಅಲ್ಲ, ಬ್ಲೆಸ್ಸಿಂಗ್ಸ್ ಕೂಡ ತಿಳಿಸಿದ್ದಾರೆ. ಯಾರೆಲ್ಲ ಲಡ್ಡುಗೆ ಒಳ್ಳೆ ಮನಸ್ಸಿನಿಂದ ಒಳ್ಳೇದಾಗಲಿ ಅಂತ ವಿಶ್ ಮಾಡಿದ್ರೆ ಖಂಡಿತವಾಗಿಯೂ ಅಂತಹ ವಿಶಸ್ ಎಲ್ಲದೂ ಕೂಡ ಈಡೇರುತ್ತೆ. ಯಾರು ಏನು ಎತ್ತ ಏನು ಗೊತ್ತಿಲ್ಲದೆ ಬರೀ ಯೂಟ್ಯೂಬಲ್ಲಿ ಅಷ್ಟೇ ನಮ್ಮ ನಿಮ್ಮ ಪರಿಚಯ ಇರೋದು, ಅಷ್ಟಕ್ಕೇ ಅಷ್ಟು ಒಳ್ಳೆ ಮನಸ್ಸಿನಿಂದ ವಿಶ್ ಮಾಡಿದ್ರ. ವಿಶ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ thank you, thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಲಡ್ಡು ಏನು ಮಾಡ್ತಾ ಇದೀಯ? ಬಾ ಮಗ್ನೆ, ಬಾ ಇಲ್ಲಿ ಬೇಗ, ಒಂದು ನಿಮಿಷ ಇಲ್ಲಿ ಕರಿತಾ ಇದ್ದಾರೆ, ಬಾ ಇಲ್ಲಿ. ಇಲ್ಲಿ ಈಗಿನೂ ಆಣೆಗಿಟ್ಟಿಲ್ಲ, ತಲೆ ಬಾಚಿಲ್ಲ, ಸ್ನಾನ ಮಾಡಿಸಿ ತಲೆ ಡ್ರೈ ಆಗಲಿ ಅಂತ ಬಿಟ್ಟಿರೋದು. ಬಟ್ಟೆ ಸ್ವಲ್ಪ ದೊಡ್ಡದಾಗಿದೆ. ಬಾ ಮಗ್ನೆ ಇಲ್ಲಿ. ಇವತ್ತೇನು ಸ್ಪೆಷಲ್ ಏನು ಇವತ್ತು?
ಬಟಾಡೆ.
ಯಾರ್ದು ಬರ್ತಡೆ? ನಂದು ಇವತ್ತು ಬರ್ತಡೆ. ಇವತ್ತು ನಾನು ಕೇಕ್ ಕಟ್ ಮಾಡೋದು.
ಅಂದ ಅಂದ.
ನಿಂದ? ಬಾ ಇಲ್ಲಿ, thank you ಹೇಳು ಬಾ ಇಲ್ಲಿ. ನಿಂಗೆ ವಿಶ್ ಮಾಡಿದ್ದಾರೆ ಬರ್ತಡೆಗೆ, ಇಲ್ಲಿ ಬಂದು thank you ಹೇಳಬೇಕು. ಹ್ಞೂ ಹೇಳಿ ಈಗ.
Thank you.
Thank you. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಲಡ್ಡು ಅವತ್ತು ಒನ್ ಟು ತ್ರೀ ಹೇಳ್ತಿದ್ಲಲ್ಲ, ಅದಕ್ಕೆ ಲಡ್ಡು ಹತ್ರ ನಾನು ಟ್ಯೂಷನಿಗೆ ಬರಲ್ಲ ಒನ್ ಟು ತ್ರೀ ಕಲಿಯೋಕ್ಕೆ ಅಂತ. ಬಾಯ್ಲಿ ಮಗ್ನೆ, ಬಾಯ್ಲಿ.
ಕುಡಿ ತಿನ್ಬೇಕು.
ಅದು ಬಟ್ಟೆ ಹಂಗೆಲ್ಲ ಮಾಡಬಾರ್ದು. ಅದೇ ನಾನಿವಾಗ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಇಲ್ಲಿ ಕುಕ್ಕರ್ಗೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ ಹೆಸ್ರುಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಮಾಡೋಣ ಬೇಡವಾ ಅಂತ ನನಗೇನೆ ಡೌಟ್ ಇತ್ತು. ತುಂಬ ಜನ ನನ್ನ ಮಕ್ಕಳನ್ನ ಇಷ್ಟಪಡ್ತಾರೆ, ನನ್ನನ್ನು ಇಷ್ಟಪಡ್ತಾರೆ, thank you.
ಇದು ಯಾಕೆ ಅಂತಂದರೆ ಯಾವುದೇ ಸೆಲೆಬ್ರೇಷನ್ ಅಂತೂ ಇಲ್ಲ, birthday ಥರ ಯಾವುದು ಕೂಡ ಗ್ರ್ಯಾಂಡಾಗಿ ಏನೂ ಮಾಡ್ತಾ ಇಲ್ಲ. ಮನೇಲಿ ಏನಾದ್ರೂ ಸಾವಾದರೆ ನಮ್ಮ ಕಡೆ ಒಂದು ವರ್ಷದವರೆಗೂ ಹೊಸ ಬಟ್ಟೆ ತರೋದಾಗಲಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಯಾವುದೂ ಅಷ್ಟು ಇರೋದಿಲ್ಲ. ಹಾಗಾಗಿ ಇದು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಆದರೆ ಲಡ್ಡು ತುಂಬ ಖುಷಿಯಿಂದ ವೇಟ್ ಮಾಡ್ತಿರುವಂತಹ ದಿನ. ನಿತ್ಯ birthday ಬಂದಾಗಿಂದ ಕೇಳ್ತಾ ಇದ್ಲು, ಅಮ್ಮ ನನ್ನ birthday ಯಾವಾಗ ಮಾಡ್ತೀಯ, ನನ್ನ ಕೈಲಿ ಯಾವಾಗ ಕೇಕ್ ಕಟ್ ಮಾಡಿಸ್ತೀಯಾ ಅಂತ. ಒಂದು ಪುಟ್ಟು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಇದು ಗ್ರ್ಯಾಂಡಾಗಿ ಏನೂ ಕೂಡ ಮಾಡ್ತಾ ಇಲ್ಲ, ಗ್ರ್ಯಾಂಡಾಗಿರುವಂತಹ ಡ್ರೆಸ್ ತರೋದಾಗಲಿ ಯಾವುದೂ ಕೂಡ ಇಲ್ಲ. ಆ ಮಕ್ಕಳ ಆಸೆ ಯಾಕಿಲ್ಲ ಅನ್ಬೇಕಲ್ವ, ಹಾಗಾಗಿ ಅವಳಿಗೆ ನೈವೇದ್ಯಕ್ಕೂ ಆಗುತ್ತೆ ಅಂತ ಪಾಯಸ ಮಾಡ್ತಾ ಇದ್ದೀನಿ. ಹಾಗೆ ಅವರಿಗೆ ಕೇಕ್ ಕಟ್ ಮಾಡೋದಂದರೆ ತುಂಬ ಇಷ್ಟ ಲಡ್ಡುಗೆ. ಹಾಗಾಗಿ ಹಾಗಾಗಿ ಒಂದು ಪುಟ್ಟ ಕೇಕ್ ತಂದು ಅವಳ ಕೈಲಿ ಕೇಕ್ ಕಟ್ ಮಾಡಿಸೋದು. ಸಿಂಪಲ್ಲಾಗೇ ಅಡುಗೆ ಮಾಡ್ತಾಯಿದ್ದೀನಿ. ಪಾಯಸ, ಬೋಂಡ, ಕೋಸಂಬರಿ, ಅನ್ನ, ಸಾಂಬಾರು. ಯಾರನ್ನೂ ಕೂಡ ರಿಲೇಟಿವ್ಸ್ ಆಗಲಿ ಯಾರನ್ನೂ ಕೂಡ ಇನ್ವೈಟ್ ಮಾಡಿಲ್ಲ, ನಾವು ಮನೆಯವರು ಅಷ್ಟೇ. ಆ ದೇವಸ್ಥಾನಕ್ಕೆ ಹೋಗಿ ಬರೋದು. ಹಾಗೆ ಹೊಸ ಬಟ್ಟೆ ಇತ್ತು, ಅದನ್ನು ಹೊಸ ಬಟ್ಟೆ ಹಾಕಿರಲಿಲ್ಲ, ಆ ಬಟ್ಟೆನೇ ಹಾಕಿ ಇವಾಗ birthday ಮಾಡ್ತಾ ಇರೋದು. ಪೂಜೆ ಮಾಡೋಣ ಅಂದರೆ ಪೂಜೆ ಮಾಡೋದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಕರೆಂಟ್ ಹೋಗಿತ್ತು. ಹಾಗಾಗಿ ಪೂಜೆ ಮಾಡೋದನ್ನು ಯಾವುದನ್ನು ಕೂಡ ವೀಡಿಯೋ ಮಾಡಲಿಲ್ಲ. ಸಿಂಪಲ್ಲಾಗೇ ಮನೆ ದೇವರಿಗೆ ಹೆಸ್ರು ಹೇಳಿ, ರಾಯರಾಗಿರ್ಬೋದು, ದೇವರುಗಳಿಗೆ ಪೂಜೆ ಮಾಡಿ ಲಡ್ಡುನ ಕೈಲಿ ಪೂಜೆ ಮಾಡಿಸಿ ಎಲ್ಲದೂ ಕೂಡ ಆಯಿತು. ಲಡ್ಡು ತುಂಬ ದಿನದಿಂದ ಒಂದು ಲಡ್ಡು ನಿತ್ಯ birthday ಬಂದಾಗಿಂದ ಅಂತಲೇ ಹೇಳ್ಬಹುದು. ಆವಾಗಿಂದನೂ ಕೂಡ ನನ್ನ birthday ಯಾವಾಗ ಮಾಡ್ತೀರಾ, ನನ್ನ ಕೈಲಿ ಯಾವಾಗ ಕಟ್ ಮಾಡಿಸ್ತೀರ ಅಂತ ತುಂಬ ಆಸೆಯಿಂದ ಕಾಯ್ತಾ ಇದ್ಲು. ಮಕ್ಕಳ ಮಕ್ಕಳ ಆಸೆಯನ್ನು ಯಾಕಿಲ್ಲ ಅನ್ಬೇಕಲ್ವ, ಹಾಗಾಗಿ ಫೈನಲಿ ಲಡ್ಡು ಇಷ್ಟಪಟ್ಟಂತಹ ದಿನ ಬಂತು. ಎಷ್ಟು ಬೇಗ ಕೇಕ್ ಕಟ್ ಮಾಡ್ತೀನಿ ಅಂತ ಕಾಯ್ತಾ ಇದ್ಲು. ಹಾಗೆ ಜೊತೆಗೆ ಇದು ತುಂಬ ಹಳೆ ವಿಡಿಯೋ, ಒಂದು ನಾಲ್ಕೈದು ವ್ಲಾಗ್ಗಳಿದೆ, ತುಂಬ ಹಳೇದಿದೆ, ಅದನ್ನು ಎಡಿಟ್ ಮಾಡಿರಲಿಲ್ಲ, ಕೆಲವು ಕಾರಣಗಳಿಂದ ವೀಡಿಯೋಸ್ ಹಾಕಿರಲಿಲ್ಲ. ತುಂಬ ಜನ ಯೂಟ್ಯೂಬಲ್ಲಿ ಯಾಕಕ್ಕ ವೀಡಿಯೋ ಹಾಕ್ತಾಯಿಲ್ಲ, ನಿಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ವ್ಲಾಗ್ ಹಾಕಿ ನಿಮ್ಮ ವ್ಲಾಗನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತುಂಬ ಜನ ಕಮೆಂಟ್ಸೆಲ್ಲ ಹಾಕಿದ್ದೀರಾ. ಇನ್ನು ಟ್ರೈ ಮಾಡ್ತೀನಿ, ಆದಷ್ಟು ಬ್ಯುಸಿ ಇದ್ದೀನಿ, ಹಾಗಾಗಿ ವೀಡಿಯೋಸ್ ಹಾಕೋದಕ್ಕಾಗಿರಲಿಲ್ಲ. ಇನ್ನು ಮುಂದೆ ಟ್ರೈ ಮಾಡ್ತೀನಿ ಎರಡು ದಿನಕ್ಕೊಂದಾದ್ರೂ ಹಾಕೋದಕ್ಕೆ. ನನ್ನ ಮಗಳ ಇಷ್ಟಪಟ್ಟಂತಹ ಕ್ಷಣ ಕೊನೆಗೂ ಬಂತು, ಕೇಕ್ ಕಟ್ ಮಾಡೋದು. ಎಲ್ಲ ತಾಯಂದ್ರಿಗೂ ಕೂಡ ಸ್ಪೆಷಲ್ ದಿನ ಯಾವುದು ಅಂತ ಅಂದರೆ ತನ್ನ ಮಕ್ಕಳು ಹುಟ್ಟಿರುವಂತಹ ದಿನವೇ ಸ್ಪೆಷಲ್ ಆಗಿರುತ್ತೆ. ಲಡ್ಡು ಕೈ ಗಾಯ ಆಗಿತ್ತಂತೆ, ಮಿಸ್ಸಾಗಿ ಚಾಕ್ ಇಟ್ಕೊಂಡು, ಅಂದರೆ ಅದು ಕಟ್ ಮಾಡೋಕೆ ಕೊಟ್ಟಿರ್ತಾರಲ್ಲ ಅದು ಇಟ್ಕೊಂಡು ನೋವಾಯಿತು ಅಂತ ಒಂದು ಸಲ ಅತ್ಲು. ಅದು ಬೇಜಾರಾಯಿತು, birthday ದಿನ ಅಳಿಸ್ಬಾರ್ದು ಅಂತ ಬೆಳಗ್ಗೆಯಿಂದ ಅಳಿಸಿರ್ಲಿಲ್ಲ. ಹಾಗೆ ಹೇಳ್ತಾ ಇದ್ದೆ ನಾನು, ಪ್ರತಿ ತಾಯಿಗೂ ಕೂಡ ಸ್ಪೆಷಲ್ ದಿನ ನೀನು ಮರೆಯೋದಕ್ಕಾಗೋದೇ ಇಲ್ಲ ಅಂಥ ದಿನ ಯಾವುದು ಅಂತ ಕೇಳಿದರೆ ಅದು ತನ್ನ ಮಗು ಹುಟ್ಟಿರೋ ದಿನವೇ ಆಗಿರುತ್ತೆ. ನಾನು ಜಾಸ್ತಿ ವೀಡಿಯೋಸ್ ಏನೂ ಹಾಕಲಿಲ್ಲ, ಹಾಗಾಗಿ ಲಡ್ಡೊಂದು ಕೆಲವೊಂದು ಫೋಟೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಫಸ್ಟಿಂದ ತೆಗೆದಿರೋದು. ಹಾಗೆ ನನ್ನೊಂದು ಹಳೆ ಫೋಟೋ ಇತ್ತು, ಅದರಲ್ಲಿ ಲಡ್ಡುದು ತಿಂಗಳ ತಿಂಗಳ ಫೋಟೋ ಶೂಟ್ ಮಾಡಿರೋದೆಲ್ಲದೂ ಕೂಡ ಫೋಟೋ ಇತ್ತು, ಒಂದು ವರ್ಷದವರೆಗೂ ಕೂಡ ಮಾಡಿದ್ದೆ. ಅದು ಫೋನ್ ಡೆಡ್ ಆಯಿತು, ಹಾಗಾಗಿ ಅದರಲ್ಲಿ ಯಾವುದೂ ಫೋಟೋ ಸಿಕ್ಕಿಲ್ಲ. ನಂತರ ಯಾವುದೆಲ್ಲ ಸಿಕ್ಕಿದೆ ಅದನ್ನು ಇವಾಗ ನಿಮ್ಮ ಜೊತೆ ಫೋಟೋನ ಶೇರ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಬಂದಿರೋದಂತೂ ನೀವೇ ವ್ಲಾಗಲ್ಲಿ ನೋಡಿರ್ತೀರ, ಲಡ್ಡು ಮುಡಿ ತೆಗ್ಸೋದಾಗಿರ್ಬೋದು, ಪ್ರತಿಯೊಂದು ಕೂಡ ವ್ಲಾಗಲ್ಲಿ ಹಾಕಿರ್ತೀನಿ, ಅದನ್ನು ನೀವು ನೋಡಿರ್ತೀರ. ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟ, ನನ್ನ ಇಬ್ಬರು ಮಕ್ಕಳನ್ನು ಚೆನ್ನಾಗಿ ಇಟ್ಟಿರೋ, ಒಳ್ಳೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಜೀವನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಲಡ್ಡು ಒಂಥರ ಹುಟ್ಟಿದ ದಿನ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ. ಫಸ್ಟು ಲೇಬರ್ ಪೇನ್ ಯಾವುದೂ ಕೂಡ ಗೊತ್ತಿರಲಿಲ್ಲ. ನಿತ್ಯ ಹುಟ್ಟಿದಾಗ ಸಿ ಸೆಕ್ಷನ್ ಮಾಡಿ ತೆಗೆದಿದ್ದು. ಆ ಲಡ್ಡು ಇನ್ನೂ ಹುಟ್ಟೋ ದಿನ ಒಂದು ವಾರ ಟೈಮ್ ಇತ್ತು. ಒಂದು ವಾರಕ್ಕಿಂತ ಮುಂಚೆನೇ ಪೇಯ್ನ್ ಬಂದು ಸಿಸರಿನ್ ಮಾಡಿ ತೆಗೆದಿರೋದು. ತುಂಬ ಅಂದರೆ ತುಂಬಾ ಇದೆ ಅವತ್ತಿನ ದಿನದ ಬಗ್ಗೆ ಮಾತಾಡೋದು. ಎಷ್ಟು ಮಾತಾಡಿದ್ರೂ ಮುಗಿಯೋದೇ ಇಲ್ಲ. ಮುದ್ದು ಕಂದಮ್ಮ ತುಂಬ ಚೆನ್ನಾಗಿದ್ಲು ಹುಟ್ಟಿದಾಗ. ತುಂಬ ಚಿಕ್ಕ ಫೋಟೋಸಲ್ಲೂ ಅಂದರೆ ಚಿಕ್ಕ ಪಾಪು ಇದ್ದಾಗಲೂ ಕೂಡ ತುಂಬ ಚೆನ್ನಾಗಿ ಟುಮ್ ಟುಮುಕ್ ಚೆನ್ನಾಗಿದ್ಲು. ಇತ್ತೀಚೆಗೆ ಸಣ್ಣ ಆಗಿರೋದು. ನಿತ್ಯಂದು ಅಷ್ಟೇ ತುಂಬ ಮೆಮೊರಿಗಳಿದೆ. ಅವಳದು ಸಣ್ಣ ಸಣ್ಣ ಫೋಟೋಗಳನ್ನೆಲ್ಲ ನೋಡಿದರೆ ಅವತ್ತಿನ ದಿನ ಎಲ್ಲ ನೆನಪಾಗುತ್ತೆ. ಆ ವ್ಲಾಗರ್ಸ್ಗೆ ಒಂದು ಬೆಸ್ಟ್ ಏನು ಅಂತ ಅಂದರೆ ಪ್ರತಿದಿನ ವೀಡಿಯೋಸನ್ನು ಹಾಕ್ತಾ ಇರ್ತಾರೆ. ಅವ್ರು ಅದನ್ನು ಅವರೇ ಚೆಕ್ ಮಾಡಿದ್ರೇ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ ಹಿಂದಿನ ಫೋಟೋಸ್ನೆಲ್ಲ ನೋಡಿ. ನಾನು ಬರ್ತಡೇ ದಿನ ಹಿಂದಿನ ವರ್ಷ ಬರ್ತಡೇದು ವ್ಲಾಗ್ ಹಾಕಿದ್ನಲ್ಲ, ಅದನ್ನೆಲ್ಲ ನೋಡ್ತಾ ಇದ್ದೆ. ಯಾವ ರೀತಿ ಇತ್ತು, ಯಾವ ರೀತಿ ಬರ್ತಡೇ ದಿನ ನಡೆದಿತ್ತು, ಏನೆಲ್ಲ ಮಾಡಿದ್ವಿ ಅಂತ ಆ ವ್ಲಾಗನ್ನು ನೋಡಿ ನನಗೇನೆ ಖುಷಿ ಅಂತ ಅನ್ನಿಸ್ತಾ ಇತ್ತು. ಬರ್ತಡೇ ಆಗಿ ತುಂಬಾ ದಿನ ಆಯಿತು, ಲೇಟಾಗಿ ವ್ಲಾಗನ್ನು ಹಾಕ್ತಾಯಿದ್ದೀನಿ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ, ತುಂಬ ಜನ ಕಮೆಂಟ್ಸಲ್ಲಿ ತಿಳಿಸಿದ್ರಿ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ ಸಣ್ಣ ಮಕ್ಕಳಿದ್ದಾಗ ತುಂಬ ಕ್ಯೂಟಾಗಿರುತ್ತೆ. ಅವ್ರು ಏನು ಮಾಡಿದ್ರು ತುಂಬಾ ಕ್ಯೂ ಕ್ಯೂಟ್ ಅಂತ ಅನಿಸುತ್ತೆ. ಅದು ದೊಡ್ಡದಾಗ್ತಾ ಆಗ್ತಾ ಮಕ್ಕಳು ದೊಡ್ಡವರಾಗ್ತಾ ಆ ಕ್ಯೂಟ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿದಿನವೂ ಕೂಡ ಪ್ರತಿ ಕ್ಷಣವೂ ಕೂಡ ಮಕ್ಕಳ ಜೊತೆ ಮಕ್ಕಳಾಗಿ ಎಂಜಾಯ್ ಮಾಡಬೇಕು. ನಾನಂತೂ ಒಂದೊಂದು ಕ್ಷಣನೂ ಕೂಡ ತುಂಬಾ ಖುಷಿಯಿಂದ ಕಳೆದಿದ್ದೀನಿ. ಒಂದೊಂದು ಫೋಟೋಸ್ ನೋಡಿದ್ರೂ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೇಳೋದಕ್ಕೆ ತುಂಬ ವಿಷಯಗಳಿರುತ್ತೆ. ತುಂಬಾ ಚೆನ್ನಾಗಿತ್ತು ಆವತ್ತಿನ ದಿನಗಳೆಲ್ಲ. ಆ ತಾಯಿಗೆ ಅವತ್ತಿನ ಇಡೀ ದಿನ ಅಥವಾ ಎರಡು ದಿನ ಎಷ್ಟೆಲ್ಲ ಪೇಯ್ನ್ ಇರ್ಬೋದು, ಎಷ್ಟೆಲ್ಲ ನೋವನ್ನು ಅನುಭವಿಸಿರ್ಬೋದು, ಡೆಲಿವರಿ ಪೇಯ್ನ್ ಏನೇ ಇರಬಹುದು, ಫಸ್ಟು ಟೈಮು ಮಗುವನ್ನ ತೋರಿಸ್ದಾಗಿರ್ಬೋದು, ಆ ಪುಟ್ಟ ಕಂದಮ್ಮನ ಎತ್ಕೊಂಡಾಗಿರ್ಬೋದು, ಎಲ್ಲ ನೋವು ಕೂಡ ಮರ್ತೋಗುತ್ತೆ. ತುಂಬಾ ಖುಷಿಯಿಂದ ಆ ಮಗುವನ್ನು ಬರು ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ನನಗೂ ಕೂಡ ತುಂಬಾ ಪೇಯ್ನ್ ಇತ್ತು, ತುಂಬಾ ನೋವನ್ನು ನೋಡಿದ್ದೆ. ಆದರೆ ಫಸ್ಟ್ ಟೈಮ್ ಆ ಮಗು ಮುಖ ನೋಡಿದಾಗ, ಫಸ್ಟು ಟೈಮ್ ಎತ್ಕೊಂಡಾಗ ತುಂಬಾ ಖುಷಿ ಆಗಿತ್ತು. ಅವ್ರ ಮಾತು ಕೇಳೋದಂತೂ ಇವಾಗಂತೂ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ಇನ್ನು ಪೂರ್ತಿಯಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಅರ್ಧಂಬರ್ಧ ಮಾತಾಡೋದು. ಮಾತು ಕೇಳ್ತಾ ಇದ್ದರೆ ಎಷ್ಟೇ ಸುಸ್ತು, ನೋವು, ಬೇಜಾರು ಏನೇ ಇರಲಿ ಎಲ್ಲದೂ ಕೂಡ ಕಳೆದೋಗುತ್ತೆ. ಅಷ್ಟು ಖುಷಿ ಖುಷಿಯಾಗಿ ಆ ದಿನಗಳು ಕಳೀತಾ ಇದೆ. ಆ ಖುಷಿ ತಂದುಕೊಟ್ಟಿರೋದು ಈ ಕಂದಮ್ಮ. ನನ್ನ ಮಗಳಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ದೇವರು ಆಯಸ್ಸು, ಆರೋಗ್ಯ, ನೆಮ್ಮದಿ ಜೀವನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. Thank you.